ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಸ್ಪೆಷಲ್ ಬಂದು ನುಗ್ಗೆಕಾಯಿ ಸಾಂಬಾರು. ಇವಳೇನಪ್ಪ ನುಗ್ಗೆಕಾಯಿ ಸಾಂಬಾರು ತೋರಿಸ್ತಿದ್ದಾಳೆ ಅಂದ್ಕೊಂಡ್ರಾ? ನಮ್ಮನೆ ಸ್ಟೈಲಲ್ಲಿ ಹೇಗಿರುತ್ತೆ ಅಂತ ನೋಡ್ಕೊಬನ್ನಿ. ಒಂದು ಕುಕ್ಕರ್ ತೊಗೊಳ್ಳಿ, ಅದರಲ್ಲಿ ಮುಕ್ಕಾಲು ಬಟ್ಲಷ್ಟು ನಾನು ಬೇಳೆ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ ತೊಗೊಳ್ಳಿ. ಇದು ಈ ಸಾಂಬಾರು ಬಂದು ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮೆಂಬರ್ಸಿಗೆ ಆಗುತ್ತೆ. ಒನ್ ಟೈಮ್ಗೆ ಆರಾಮಾಗಿ ಸ್ವಲ್ಪ ಗಟ್ಟಿಗೆ ಬರಬೇಕಲ್ಲ ಸಾಂಬಾರು, ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಬೇಳೆ ಜಾಸ್ತಿ ತೊಗೋತಾ ಇದ್ದೀನಿ. ಕಾಯಿ ಯೂಸ್ ಮಾಡೋಲ್ಲ ನಾನು ಜಾಸ್ತಿ, ಅದಕ್ಕೆ. ಬೇಳೆ ತೊಳ್ಕೊಂಡಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಎರಡು ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಮತ್ತು ನಾನು ಸಾಂಬಾರಿಗೆ ಆ್ಯಡ್ ಮಾಡಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೊತೀನಿ. ಬೇಳೆನ ಬೇಯೋಕೆ ಇಟ್ಕೊಂಡ್ಬಿಟ್ಟು ಜಾರ್ ತೊಗೊಳ್ಳಿ. ಜಾರ್ ತೊಗೊಂಬಿಟ್ಟು ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಒನ್ ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕಾಯಿ ತುರಿ. ನೋಡಿ, ನಾನು ಒಂದು ಇಡೀ ಅಷ್ಟೇ ತೊಗೋತಾ ಇದ್ದೀನಿ ಚಿಕ್ಕದಕ್ಕೆ. ಇದರಲ್ಲಿ ಜಾಸ್ತಿ ತೊಗೊಳಕ್ಕೆ ಹೋಗ್ಬಿಡಿ, ಯಾಕೆಂದರೆ ಬೇಳೆನ ನಾವು ಆಲ್ರೆಡಿ ಹಾಕ್ಕೊಂಡಿರ್ತೀವಲ್ಲ ಚೆನ್ನಾಗಿ, ಅದಕ್ಕೋಸ್ಕರ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಸಾಂಬಾರು ಪುಡಿ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಧನಿಯಾ ಪುಡಿನೂ ಖಾರದ ಪುಡಿನೂ ಮಿಕ್ಸ್ ಮಾಡಿ ಇಟ್ಕೊಂಡಿರೋದ್ರಿಂದ, ಯಾಕೆಂದರೆ ಯಾವಾಗಲೂ ಎರಡು ಸಪ್ರೇಟ್ ಸಪ್ರೇಟ್ ಡಬ್ಬದಲ್ಲಿ ಹಾಕಿ ತೆಗಿತಾರೆ ಅಂದ್ಬಿಟ್ಟು ನಾನು ಯಾವಾಗಲೂ ಆ ಥರ ಮಾಡ್ಕೋತೀನಿ. ಸೊ ಹಂಗಾಗಿ ಸ್ವಲ್ಪ ಈಸಿ ಆಗುತ್ತೆ. ಸಾ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇವಾಗ ಸಣ್ಣಕ್ಕೆ ರುಬ್ಕೊಳ್ಳಿ ಅಷ್ಟೇ. ನಮ್ಮ ಸಾಂಬಾರಿಗೆ ಸ್ವಲ್ಪ ಬೇಕಾಗಿರೋ ಖಾರ ರೆಡಿ ಆಯಿತು. ನೋಡಿ, ಈ ಥರ ಸಣ್ಣಗೆ ರುಬ್ಕೊಳ್ಳಿ. ಇವಾಗ ಒಂದು ಸೈಡು ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದೆಲ್ಲ ಗೊತ್ತಲ್ಲ ಹೇಗೆ ಇದ್ರೂ ಅದು ಹೇಗೆ ಕ್ಲೀನ್ ಮಾಡ್ಕೋಬೇಕು ಅಂತ. ನಾನು ಕುಕ್ಕರ್ಗೆ ಹಾಕೋಕ್ಕೆ ಹೋಗಲ್ಲ, ಯಾಕೆ ಅಂತ ಹೇಳಿದ್ರೆ ಅದು ಚೆನ್ನಾಗಿ ಅನಿಸಲ್ಲ ಮತ್ತು ಬೇಗ ಬೆಂದೋಗ್ಬಿಡುತ್ತೆ ನುಗ್ಗೆಕಾಯಿ. ಹಾಗಾಗಿ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಬೇಳೆ ಬೇಯಿಸಿರೋ ಅದಕ್ಕೇ ನಾನು ಹಾಕ್ಕೋತೀನಿ. ನೋಡಿ, ನಮ್ಮ ಬೇಳೆನೂ ಬೆಂದಿದೆ. Maximum three to four whistles ಹಾಕಿಸ್ತೀನಿ. ಬೇಯಿಸಿರುವಂಥ ಬೇಳೆಗೆ ಇವಾಗ ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ ಎರಡನ್ನೂ ಆ್ಯಡ್ ಮಾಡ್ಕೋತೀನಿ. ಎರಡು ಮೂರು ನಿಮಿಷ ಬೇಯಿಸಿದ್ದಾದಮೇಲೆ ರುಬ್ಬಿರೋ ಅಂಥ ಖಾರನೂ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಅಟ್ ಎ ಟೈಮ್ ಬೆಂದುಬಿಟ್ರೆ ನೀಟಾಗಿ ಅದು ಖಾರ ಹಿಡಿಯುತ್ತೆ ಅಂತ ಹೇಳಿಬಿಟ್ಟು. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯಲ್ಲೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹತ್ತು ನಿಮಿಷ ಆದಮೇಲೆ ಚೆಕ್ ಮಾಡಿ ನುಗ್ಗೆಕಾಯಿ ಬೆಂದಿದೆಯಾ ಅಂತ. ನೋಡಿ, ಇವಾಗ ನಾನು ಚೆಕ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಬೆಂದಿದೆ. ಮ್ಯಾಕ್ಸಿಮಮ್ ಟ್ವೆಂಟಿ ಮಿನಿಟ್ಸ್ ಸಾಕು ಈ ಸಾಂಬಾರಿಗೆ. ಯಾವಾಗಲಾದ್ರು ದಿಢೀರನ್ನಂಗೆ ಆಗೋಗ್ಬಿಡುತ್ತೆ. ತುಂಬ ರಿಸ್ಕಿ ಇಲ್ಲ, ತುಂಬ ಐಟಮ್ಸ್ ಇಲ್ಲ. ಸೊ ಒಮ್ಮೆ ಟ್ರೈ ಮಾಡಿ. ಫೈನಲ್ಲಾಗಿ ಒಗ್ಗರಣೆ ಕೊಡೋದು. ಸೊ ಇಂಗು ತೆಂಗು ಇದ್ದರೆ ಮಂಗನ ಅಡುಗೆ ಮಾಡುತ್ತೆ ಅನ್ನೋ ಗಾದೆ ಕೇಳೇ ಇದ್ದೀರಾ. ಹಂಗಾಗಿ ಹಿಂಗೆ ಹಾಕಿದ ತಕ್ಷಣ ಸಾಂಬಾರು ಟೇಸ್ಟೇ, ಆ ಫ್ಲೇವರೇ ಡಿಫ್ರೆಂಟು, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಪಾತ್ರೆ ಇಟ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ ಹಾಕಿ, ನೆಕ್ಸ್ಟು ಕರಿಬೇವು ಹಾಕ್ಕೊಳ್ಳಿ.
ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಒಂದು ಎರಡು ಮೂರು ಒಣಮೆಣ್ಸಿನ್ಕಾಯಿ. ಫೈನಲಾಗಿ ಹಿಂಗೆ ಹಾಕ್ಕೊಳ್ಳಿ. ನಾನು ಎವರೆಸ್ಟ್ ಹಿಂಗೆ ಹಿಂಗೆ ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಅದರ ಫ್ಲೇವರು. ಸೊ ಹಾಗಾಗಿ ಒಂದು ಚಿಟಿಕೆ ಹಾಕ್ಕೊಳ್ಳಿ. ಫೈನಲಾಗಿ ಈ ಒಗ್ಗರಣೆನ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಫೈನಲ್ ಲುಕ್ ನಮ್ಮ ಸಾಂಬಾರ್ದು ಹೀಗಿತ್ತು, ತುಂಬ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you for watching. Please like and subscribe.